ಬಳ್ಳಾರಿಯಿಂದ ಸುಜಾತ ಅಂಟಿಯವರಿಗೆ ಐ. ಬಳ್ಳಾರಿಯಿಂದ ಸುಜಾತ ಅಂಟಿಯವರಿಗೆ ಐ. ಬಳ್ಳಾರಿಯಿಂದ ಸುಜಾತ ಅಂಟಿಯವರಿಗೆ I. ಬಳ್ಳಾರಿಯಿಂದ ಸುಜಾತ ಅಂಟಿ ಐ. ಓ ನಾಟಪ್ಪ, ಆವಾಗಿಂದ ತಯಾರಿ ಕಂಡಿದ್ದೆಲ್ಲ ಕುರಿಯ ಕುರಿಯಪ್ಪ.
ಲೇ ರಟ, ಇವಾಗ ಹೋಗು. ನಿಮ್ಮ ಅಣ್ಣನು ರಘು ಬಂದ್ಮೇಲೆ ಮತ್ತೆ ಮಾತಾಡಿ ಹೋಗ, ಸುಮ್ಮನೆ ಯಾಕ?
ಇಲ್ಲ ಇಲ್ಲ, ಇವತ್ತೇನು ಅನ್ನೋದು ಒಂದು ಪೈಸಲ್ ಮಾಡ್ಕೊಂಡು ಹೋಗಿ ಹೋಗ್ತೀನಿ. ಇಲ್ಲ ನಾನು ಸಾಯ್ಬೇಕು, ಇಲ್ಲ ಅವ್ನು ಸ್ಟೇ ಆದ್ರೂ ವಾಪಸ್ ತರಬೇಕು. ನಮಗೂ ರೋಸ್ ಹೋಗ್ಬಿಟ್ಟದ ಹಂಗೆ. ಎಷ್ಟು ದಿನ ಅಂತ ಬೇರೆಯವ್ರ ಮನೆಗೆ ಇರಕತ್ತೈತೆ ನಾವು? ನಮ್ಗೆ ಅಂತ ಮನೆ ಇಟ್ಕೊಂಡು ಕಂಡೋರ್ ಮನೆಗೆ ಇರ್ಬೇಕಲ್ಲ ನಾವು. ನಾವು ಹೆಂಗಿರೋದು? ನಿಮ್ಗೇನು ದಂಡಿಗೆ ಕೊಟ್ಟವ್ರು ಶಾನ್ ಹೋಗ್ರು, ಅದ್ರಾಗ ಆರಾಮಾಗಿದ್ದೀರಾ?
ಓ ನಾಟಪ್ಪ, ನಮ್ಮ ಲಪ್ಪನ್ ತುದ್ದಿ ಯಾಕೆ ಎತ್ತಾಡೋದು ನೀನ? ಬಾಯಿ ಚಂದಿರಪ್ಪ ನೀನ, ನಮ್ಮ ಲಪ್ಪನ್ ತುದ್ದಿ ಮಾತಾಡ್ಬಾರ ನೀನ. ಯಾಕೆ ಮಾತಾಡೋದು ನಮ್ಮ ಲಪ್ಪನ್ ತುದ್ದಿ?
ಏಯ್, ನೀ ಬಾಯಿ ಮುಚ್ಕೊಂಡಿರುವ.
ನೀನ್ ಬಾಯಿ ಮುತ್ತಂದಿರ ಲೇ. ಎಂತ ನಮ್ಮನೆ ಮುಂದೆ ಬಂದಿರೋದ ತತೋತೀನಿ ಅಂತ? ಓ, ನಿಮ್ಮ ಮನೆ ಮುಂದೆ ತತೋ ಹೋಗ. ಯಾಕೆ ಬಂದಿರೋದು ನೀನ?
ನೋಡ್ರಿ ಅಕ್ಕೆ, ಹೆಂಗೆ ಮಾತಾಡ್ತಾಳೆ ನಿನ್ನ ಜೊತೆ? ಹಾಂ, ನಮಗೂ ಅಷ್ಟೇ ಅಷ್ಟೋ ಜಮೀನು ಮನೆ ಇದ್ದಿದ್ರೆ ಇವತ್ತು ಇವಳ ಕೈಲಿ ಇಂಥ ಮಾತು ಅನ್ಸ್ಕೊಳೋದು ಏನು ಬರ್ತೈತೆ ನಂಗೆ?
ಅಯ್ಯೋ, ಇವ್ರು ಆಟಗಳು ಹೋಗಪ್ಪ. ಯಾವಾಗ ಇಷ್ಟಕ್ಕೆ ಮನೆಗೆ ಬಿತ್ತಿರ ನಾನು ರಘು. ಏನೋ ಇವತ್ತು ಬಂದದೆ.
ಏ, ಏನೇ ಕಮ್ಮೋದು? ಹಾಂ.
ಹಾಂ ಮಮ್ಮ, ಬಂದೇನಪ್ಪ ಸ್ವಾಮಿ. ಬೈಲಿ ನೋಡ್ಬಾ, ನಿನ್ ತಮ್ಮನ ಎಂತ ರಾಮಾಯಣ ಮಾಡ್ತಾವ. ನೀನು ಅಟ್ಟುದ್ದೋಗ ಬಾ. ನೀನು ಬರೋದಕ್ಕೆ ಮುಂಚೆ ನನ್ನ ಕುಳಿತ್ಗಿಟ್ಟು ನೆಗೆದು ಬೀಳ್ತಾನೇನೋ ಅಂತ ದಿಗ್ಲೆತ್ಕೊಂಬಿಟ್ಟಿತ್ತು. ಬಾ ಬಾ ಬಿರಿನ್ ಬಾ.
ಲೇ, ಏನ ನಿಂದು? ಏನದು ಬಾಟ್ಲು?
ವಿತ ವಿತ ಅಂತೆ, ತುಗುತ್ತು ತತತನಂತೆ. ನಗು ತೀತಾ ಪಿತಾತವನಲ್ಲ, ಅದನ್ನ ತೆಳಾಕ್ಬೇಕಂತೆ. ತೆಳಾಕಿಲ್ಲ ಅಂತಂದ್ರೆ ತುಬಿತ್ತು ತದಬಿತಾನಂತೆ.
ಓ, ಬಂದೇನಣ್ಣ, ಬಂದ? ಹೋಗ್ಲಿ ಬಿಡಪ್ಪ, ಸಾರ್ಥಕ ಆಯ್ತು ನಿನ್ನ ಬೆನ್ನಿಂದ ಹುಟ್ಟಿದ್ದಕ್ಕ. ಸಾರ್ಥಕ ಆಗೋಯ್ತು ನನ್ನ ಜನ್ಮ. ಲೇ, ಯಾಕ, ಏನಾಯ್ತಾ? ಹಾಂ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏನಾಯ್ತು ನಿಂಕ? ಅಯ್ಯೋ ಹುಚ್ಚುಡುಗ್ನೆ, ಇದೇನಿದು ವಿಷ ಕುಡಿತೀನಿ ಅಂತ ಹೇಳ್ದಂತೆ. ವಿಷ ಕುಡಿಯೋಂಥ ಪರಿಸ್ಥಿತಿ ಏನಪ್ಪ ಬಂತು ನಿಂಕ? ಹಾಂ, ಏನು ಬಂತಂದ್ರೆ ಅದೇನೋ ಸ್ಟೇ ಮಾಡ್ಕೊಂಬಂದು ಬಿಡ್ದವನಲ್ಲ ನಿನ್ನ ಮಗನು. ನಾನು ಹೆಂಗಣ ಜೀವನ ಮಾಡಲಿ? ದಿನ ಕೂಲಿ ಕೋತಾ ಇದ್ದೀನಿ. ಎಷ್ಟು ಕೊಡ್ತಾರೆ ಕೂಲಿ? ಎಷ್ಟು ಕೊಡ್ತಾರೆ ಹೇಳ ದಿನಕ್ಕ? ಇಲ್ಲ 50, ಇಲ್ಲ 60, ಇಲ್ಲ 80 ರೂಪಾಯಿ. ನನ್ನ ಹತ್ರ ಹೆಂಗೆ ಜೀವನ ಮಾಡಲಿ ಹೇಳು? ನಾನೇನ್ರು ಬೇರೆ ಬಸ್ರಿ. ನಮ್ಮ ಮಾವನ ಮನೆಗೆ ಎಷ್ಟು ದಿನ ಅಂತ ಇರಲಿ ನಾನು? ನೋಡೋಣ, ಇವತ್ತು ನನ್ನ ಕಡೆ ನಿರ್ಧಾರ. ಇಲ್ಲ ಅವನು ವಾಪಸ್ ತಗೊಬೇಕು, ಇಲ್ಲ ನನ್ನ ಹೆಣ ಎತ್ತಬೇಕು. ಇಷ್ಟ ನಾನು ಮಾತಾಡೋದು. ಸುಮ್ಮನೆ ಯಾಕ ಜಾಸ್ತಿ ಮಾತಾಡೋದು, ನಿಮ್ಮ ಹತ್ರ ಎಲ್ಲ ಬೈಸ್ಕೊಳ್ಳೋದು? ಹಾಂ ಸರಿಗೆ, ಏನಾಯ್ತು ನಿಂದು? ನಾನು ಮಾತಾಡ್ತೀನಿ, ನಿನ್ನ ಮನ್ಗೆ ಹೋಗ. ನಾನು ಮಾತಾಡ್ತೀನಿ ಹೋಗು. ಅವನು 3 ದಿವಸದಿಂದ ಕೇಳ್ತಾನೆ ಇದ್ದೀನಿ ನಾನು. ಒಪ್ಕೊಂತಾನೆ ಹೋಗು, ವಾಪಸ್ ತಕೊಂತಾನೆ ಹೋಗು.
ನಿಮ್ಮ ಅಣ್ಣ ಮುಂದೆನೆ ಈ ಮಾತು ಮಾತಾಡಬೇಕು ಅಂತ ನಾನು ಕಾಯ್ತಾ ಇದ್ನಿ. ಇವಾಗ ಟೈಮ್ ಬಂತು. ನೀನು ಮಾಡಿದ ಕೆಲಸ ಇವಾಗ ನಿನ್ಗೆ ತಿರುಗಿ ಬಿತ್ತಲ್ಲೋ? ಹಾಂ, ನೀನೇನು ಕಮ್ಮಿ ಕೆಲಸ ಮಾಡ್ದ ನೀನು? ನಿಮ್ಮ ಅಣ್ಣನ್ಕ ತಕೊಂಡೋಗ್ಬಿಟ್ಟು ಸುನಂದಿನ ಕಟ್ಬಿಟ್ಟು ನಮ್ಮ ಆಸ್ತಿ ನಿಮ್ಮ ಆಸ್ತಿ ಎಲ್ಲ ಬರ್ಸ್ಕೊಂಬರೋಣ ಅಂತ ಪ್ಲಾನ್ ಮಾಡ್ದನಲ್ಲ ನೀನು. ಹಾಂ, ಅದಕ್ಕೆ ತಾನೇ ಅವ್ನು ಹಂಗೆ ತಂದಿದ್ದ. ನೀನು ಮಾಡಿದ್ ಸರಿನೇನಾ? ಮಾತಾಡ.
ಇವನು ಸುನಂದಿ ನನಗೆ ಕಟ್ಟಿದ್ದ?
ಹ್ಞೂ, ಜಯಮ್ಮನು ಪಟೇಲಪ್ಪನಿಬ್ರು ಮಾತಾಡ್ತಾ ಇದ್ರು, ನಾನೇ ಕೇಳಿಸ್ಕೊಂಡಿದ್ದೀನಿ. ಇವನಂತೆ ನೀನ್ ತನ್ ಸುನಂದಿನ ಕಟ್ಟಿದ್ದು ಆಸ್ತಿಗೋಸ್ಕರ, ನಿನ್ನ ಆಸ್ತಿನೂ ಈ ಅಪ್ಪನೇ ಮಾಡಿಸ್ಕೊಂಬಿಡಕ್ಕ.
ಹೌದೇನಾ? ಲೈ ಮಾತಾಡ ಮಾತಾಡು, ಏನು ನಿನ್ನ ಕಿತಾಪತಿಗಳು? ಹಾಂ, ನಾನು ಹೋಗಿ ಹೋಗಿ ನಿನ್ನ ಮಾತು ನಂಬಿ ಅವಳನ್ನ ಮದುವೆ ಆದ್ನಿ, ನೀನು ಅವಳಿಗೆ ಇದೆಲ್ಲ ಹೇಳ್ಕೊಟ್ಟಿದ್ಯಾ? ಅವು ಎಂಥದ್ದಿಲ್ಲ, ಸುಮ್ಮನೆ ಇರೋಣ, ಸುಮ್ಮನೆ ಇರು, ಎಂಥದ್ದಿಲ್ಲ, ನಾನು ಯಾರಿಗೂ ಏನು ಹೇಳ್ಕೊಟ್ಟಿಲ್ಲ. ಅವ್ರು ಏನೋ ಉಡ್ಸ್ಕೊಂಡು ಹೇಳ್ತಾರೆ. ಎಲ್ಲನ ಆಳ್ಬಿಟ್ಕೊಂಡು ಹೋಗಪ್ಪ, ನಿನ್ನ ಜಮೀನಾಗ ನೀನು ಕೆಲಸ ಮಾಡ್ಕ, ನಮ್ಮ ಜಮೀನು ಹಂಗೆ ಬಿಟ್ಬಿಡು, ನಮ್ಮ ಜಮೀನು ಸುದ್ದಿಗೆ ಬರಬೇಡ ನೀನು ಅಷ್ಟೇ. ನಿನ್ನ ಮನೆ ಜಮೀನು ಬಿಡಿಸ್ಕೊಳ್ಳೋ ಜವಾಬ್ದಾರಿ ನಂದು, ನಿನ್ನ ಪಾಡು ನಿಂದು, ನಮ್ಮ ಪಾಡು ನಮ್ಮದು. ನಮ್ಮ ಸುದ್ದಿಗೆ ನೀನು ಬರಬೇಡ, ನಿಮ್ಮ ಸುದ್ದಿಗೆ ನಾವು ಬರಲ್ಲ ಅಷ್ಟೇ. ಮತ್ತೆ ಬಿಡಿಸ್ಕೊಡೋಣ ಮನೆ, ಬಿಡಿಸ್ಕೊಡು. ಹಾಂ, ತಡ್ಕೊಳ್ಳೋ, ತಡ್ಕೋರಷ್ಟು ಯಾಕೆ ಹಿಂಗೆ ಆತಗೆಟ್ಟು ನಂಗೆ ಆಡ್ತೀಯಾ?
ಮಾ ತಾಮಜಮ್ಮ ತಾಮಜಮ್ಮ ಯಾವತ್ತು ನಮ್ಮ ಮನೆಗ ಹೋಯಕ್ ನಾನು ಮಕ್ಳಿಂದ ಹತ್ತ ಇತ್ತಡೆ.
ಅಯ್ಯೋ ಅಳ್ತಾ ಇದ್ರೆ ಮನ್ ತುಂಬ ಜನವ್ರು ಯಾರೋ ಸುಧಾರಿಸ್ತಾರೆ ಅಷ್ಟೊತ್ತು ನಿಂತ್ಕಳೆ. ನಿನ್ ಗಂಡ ಬರ್ಲಿ, ನಾವೇನ್ ಹೇಳಿದ್ರು ಅವ್ನು ನಂಬಲ್ಲ. ಓ ನೀವು ಇಲ್ದಿದ್ದೆಲ್ಲ ಉಡ್ಸ್ಕೊಂಡು ಹೇಳ್ತೀರಿ ಅಂತಾನೆ. ನಿನ್ ಗಂಡಕಂಗೆ ಹೇಳ್ಬಿಟ್ಟು ಹೋಗಿ ಬಂದಿದ ತಕ್ಷಣ.
ಅಯ್ಯೋ ಯಾತೋಗಿದ್ದೆ ನನ್ನ ಗಂಡ ನಗು ಯಾತಾಗುತ್ತೆ ನೂರ ಇತ್ತದ್ಕೆಲ್ಲ ಬರೋದೈತಲ್ಲ, ಯಾಕೆ ಬಂದಿಲ್ಲ ಇನ್ನ?
ಏನೋ ಬರ್ಕೊಳೋದು ಬಡ್ಕೊಳೋದು ಎಲ್ಲ ಇರ್ತದೆ.
ಓ ಬಕನದ ಬುಕನದ ಇತ್ತ ಇತ್ತದೆ, ಬಳ್ಳಿ ಬಳ್ಳಿ ನಿಧಾನಕ ಬಳ್ಳಿ. ಓ ನಾಗಪ್ಪ, ಅವೇ ಇಂದ ಏತನ ತುರಿತೀನಿ ತುರಿತೀನಿ ಅಂತ ತುರಿಯಪ್ಪ, ಬಿರಿನ್ ತತ್ತವಪ್ಪ. ಅಯ್ಯೋ ಅವೆಯಿಂದ ನಿಂತ ನಿಂತ ತುತ್ತಾ ಇದ್ವಪ್ಪ, ನಾನು ತುದಂತೀನಿ, ನೀನ್ ತುರಿಯಲ್ಲ ತತ್ತೋ ಅಲ್ಲ. ನಾನ್ ಮಣ್ತೋತೀನಿ ಅಂದ್ರೆ ಈ ತಾಮ ತಮ್ಮ ಈಡು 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 ಅನ್ನೋ ಬುಕಂತಾಳೆ. ಅದೇನೋ ಮಾತಾಡುತ್ತಾಳಪ್ಪ, ಅದೇ ಒಬ್ಬಳು ಮಕ ಒಬ್ಬಳು ನೋಕ ನಾನು ಹೆಂಗೆ ನಿಂತಿದೆ ನಿಮ್ದೊಂದು ತಾವಪ್ಪನಂತ. ಅಯ್ಯೋ ಎಲ್ಲ ತಡಮ ನಂದು.
ನೀನು ಹೋಗ ಮನ್ಗೆ ಹೋಗುವ, ನಡಿ ನಿನ್ನ ಮನೆಗೆ, ನಾನು ಬರ್ತೀನಿ.
ಮಾತಾಡಿ ಮಾತಾಡಿ ಇವಾಗ. ನಾಗಪ್ಪ ನೀನ್ ಮಾತಾಡುವ.
ಹೌ, ಅವ್ನು ಬರೋವರೆಗೂ ನಾನು ಇಲ್ಲಿಂದ ಕತ್ತಲ್ಲ. ನಿಮ್ಮ ಮಾತು ನಂಬುದಾರು ಯಾರು? ಇಷ್ಟರಿಂದ ನಿಮ್ಮನ್ನು ನಂಬಿ ನಂಬಿ ನನಗೆ ಬಂದಿರೋ ಕಷ್ಟನೇ ಸಾಕು.
ಏನಪ್ಪ ನಮ್ಮ ನಂಬಿ ನಂಬಿ ಬಂಡು ಬಿಟ್ಟದ ಕಷ್ಟ. ನಿನ್ನಂಗೆ ನೀ ತಂದ್ಕೊಂಡಿರೋದಲ್ಲ, ನಮ್ಮ ನಂಬಿ ಬಂದಿರೋದು. ನಂಬಬೇಕಾಗಿರೋದ ನಿನ್ನ ಈ ಮಾತನ್ನ.
ಏಯ್ ಕಮ್ಮ, ಬಾಯಿ ಮುಚ್ಕೊಂಡಿರು, ಬಾಯಿ ಮುಚ್ಕೊಂಡಿರ್ಬೇಕು.
ನಮ್ಮನ್ನ ಏನಾನ ಅಂದ್ರೆ ಕಿತ್ತೋದ್ ಪಾಪ ಮಾತ್ರ ಚೆನ್ನಾಗಿ ಬರ್ತದ ನಿಂಕ.
ನಾನಿಲ್ಲಿ ಮಾತಾಡ್ತಾ ಇದ್ದೀನಲ್ಲ, ಮಾತಾಡ್ಬೇಡ ಮುಂದಕ.
ಅಯ್ಯೋ ಮಾತಾಡಪ್ಪ ಮಾತಾಡು ಮಾತಾಡು. ತುನ ನೀನ ಬರ್ತ್ಡೇ ಬೇರೆ ಮಾಡ್ಬಿಟ್ಟಿದ್ಯಾ, ಮಾತಾಡು.
ಕತ್ರಿ ಕೂತ್ಕೊಳ್ಳಿ.
ಹಾ ಬನ್ನು ಬನ್ನು ನಂದು ಅನ್ನ ಬನ್ನು. ಅದಮ್ಮ ಬನ್ನು ನಗು.
ಏನ್ ಸರಸ್ವತಿ ಇದಕ್ಕೆಲ್ಲ ನಿಂಗೆ ನಿಂತ್ಕೊಂಡಿದ್ದೀರಾ? ಇದಾಗಮ್ಮ ಬಾಮ, ತಲೆ ನೋಯ್ತೈತೆ, ಒಂಚೂರು ಕಾಫಿ ಕುಡಿಯಾ. ಸರಸ್ವತಿ ಬಾ ಒಳಕ ಬಾಯ್ಲೆ.
ಏ ನಾನೆಲ್ಲಿ ಬಡಿಲ್ಲವಪ್ಪ, ನಮ್ಮ ಮಕ್ಕಳು ಹತ್ತವ್ರೆ. ಮಾ ತಮ್ಮ ತಮ್ಮ ಓ ನಗು ಬಂದವನಲ್ಲ ಇವಾಗ ನಾನು ಓದ್ತೀನಿ ಓದ್ತೀನಿ.
ಅಯ್ಯೋ ಇನ್ನು ಅಷ್ಟು ತಿರಿ ಹಂಗೆ ಹೋಗಿಯಾ, ಅವ್ನು ಬರ್ತಾನೆ ಈಚ್ಕ.
ನೋಡ್ತೀನಣ್ಣ, ಚಿಕ್ಕಪ್ಪ ಇಲ್ಲಿ ನಿಂತಿದ್ದೀನಿ, ಏನು ಎತ್ತ ಅಂತ ಕೇಳ್ತೀರಾ? ಒಳಕೋತಾವ ನೀನು, ಎಷ್ಟು ದುರಂಕಾರ ಇರ್ಬೇಕು ಇವನ್ಕ. ಹಾಂ, ಏ ರಘುವ, ರಘುವ.
ಏನಪ್ಪ ನಂಗೆ ತಲೆ ನೋಯ್ತೈತಪ್ಪ, ಇವತ್ತೆಲ್ಲ ಜಾಸ್ತಿ ಕೆಲಸ ಇತ್ತು ಸ್ಕೂಲಾಗೆ, ನಂಗೆ ತಲೆ ನೋಯ್ತೈತೆ. ಅದೇನೋ ಒಳಗಡೆ ಬಂದು ಹೇಳ್ಬಾ. ಅಮ್ಮ ಕಾಫಿ ಕೊಡ್ ಬಾಮ ನೀನು. ಸರಸ್ವತಿ ಬಾಯ್ಲೆ.
ನಗು ಅದೇ ನಾಟಪನ ವಿತಾ ತುರಿತೀನಿ ಅಂತ ಬಾತಿಲಾಗ ವಿತಾಕ ನೆಕಮಂಬಿಟ್ಟ ನೋಡ್ಬಾ. ಹ್ಞೂ ಕುಬಿತು ತತ್ತತೀನಿ ತತ್ತತೀನಿ ಅಂತ ಅವೈನ ಏತನ ಅವನೇ ಇಲ್ಲ ತುರ್ದೇ ಇಲ್ಲ. ನಾನು ನೋಡ್ತಾ ಇದ್ದೀನಿ ತುರಿತಾನೆ ತುರಿತಾನೆ ಅಂತ, ತುರ್ದೇ ಇಲ್ಲ ಬಾ.
ಯಾರು ಎಲ್ಲಾದ್ರೂ ಕೂತ್ಕೊಳ್ಳಿ ಹೋಗ್ ಸರಸ್ವತಿ, ನಮ್ ಕಷ್ಟ ನಮ್ಕಾದ್ರೆ ಅವ್ರು ಇದು ಅವ್ರಕ.
ನೀನಾತ ತೀತಾ ಪಿತ ಅಂತ ಇಟ್ಟಿರೋದು? ಆ ಅವಳ ಮನೆ ಅವಳ ಜಮೀನು ಅವಳ ತತ್ತ ತುಡಿಯತ್ತಾನೆ, ಯಾಕೆ ನೀನ್ ಅಂತ ಇಟ್ಟಿರೋದು?
ಸರಸ್ವತಿ ಬಾಯ್ಲಿ, ಇಲ್ಲ ಮನೆಗೆ ಹೋಗಿ ಮಕ್ಳು ಹೇಳ್ತಾ ಇರ್ತಾರೆ, ಮಕ್ಳು ಬಿಟ್ಬಿಟ್ಟು ಯಾಕೆ ಬಂದಿರೋದು ನೀನು? ಬೀಳ್ಬೇಕಾ ಏಟಗ್ಲಿಂಕ?
ಅಯ್ಯೋ ನಾನು ಹೇಳ ನಿಮ್ಮ ಅಮ್ಮನ್ ತತ್ತ ಬಂದಿರೋದು ನನ್ನನ್ನ.
ಹೋಗ್ ಮನೆಗೆ ಹೋಗು ಅಮ್ಮ, ಬಾಮ ಒಳಕ.
ಅಣ್ಣ ನೋಡ್ದೇನೆ ನಾನು. ಹಾಂ, ನಾವಂದ್ರೆ ಎಷ್ಟು ಕೇವಲವಾಗಿ ನೋಡ್ತಾನೆ. ಏನು ಎತ್ತ ಅಂತ ಕೇಳ್ತಾರೆ ಒಳಗೋಗಿ ಕೂತ್ಕೊಂಡವನೆ.
ರಾಜಪ್ಪ ಇವಾಗ ನಗು, ನೀನ್ ತೇಬೇಕು ಅನ್ನೋಡೆ, ನೀನ್ ತುಬಿಡು. ಹ್ಞೂ ಬೀಟ ತುಬಿಡು, ಆಮೇಲೆ ಆಪತ್ತಿಗೆ ಹಾಕೋ ಹೋತಾನೆ. ಹ್ಞೂ ಆಮೇಲೆ ತೊಡತಾನೆ. ತುಬಿಡು ಇತ್ತ ನೀನು.
ಸರಸ್ವತಿ, ಮನೆಗೆ ಹೋಗೋ, ಹೋಗ್ ಮನೆಕ.
ಇಲ್ಲ ಇಡು ನಾಗಪ್ಪನ ಈತ ಎಂತ ಈತ ನಾನು ನೋಡ್ಬೇಕು ನೋಡ್ಬೇಕು. ನಾನು ಯಾವತ್ತು ನೋಡಿಲ್ಲ ಈತ ತುರಿಯೋದು. ಅತ್ತೆ ತುರಿಯಕ್ ನೋಡ್ತಾ ಇದೀನಿ, ಕಲೀರಿ ನೀನು.
ರಘು ಬಾರ ಇಲ್ಲಿ. ದುಡ್ಡಾದಂತ ಎಷ್ಟೋ ದುರಂಕಾರ ಬೀಳ್ಕೊಡ್ತು ಮನುಷ್ಯನು. ಏನು ತಂದೆ ತಾಯಿ ಅಂತಂದ್ರೆ ಲೆಕ್ಕಕ್ಕೆ ಇಲ್ಲ ನಿಂಕ.
ಏನಪ್ಪ ಏನ ಅದೇನು ಹೇಳು?
ಸ್ಟೇ ಆರ್ಡರ್ ತಂದಿದ್ದಲ್ಲ, ಅದನ್ನ ಕ್ಯಾನ್ಸಲ್ ಮಾಡ್ಸು. ಅವನು ಎಷ್ಟು ದಿನ ಅಂತ ಬೇರೆಯವ್ರ ಜಮೀನಾಗ ಹೋಗಿ ಕೆಲಸ ಮಾಡ್ತಾನೆ? ಹಾಂ, ಕೂಲಿ ನಾಲಿ ಮಾಡ್ತಾವನೆ, ಕ್ಯಾನ್ಸಲ್ ಮಾಡಿಸು. ಇವಾಗ ಅದನ್ನೇನು ಕಂಗೆ ಇಟ್ಕೊಂಡಿರೋದು ನೀನು?
ನನ್ನ ಪಾಡಿಗೆ ನಾನು ಕರೆಕ್ಟಾಗಿ ಮನೆಗಿದ್ನಿ. ನನ್ನ ಮಕ್ಕಳನ್ನ, ನನ್ನ ಹೆಂಡತಿನ, ನಮ್ಮಮ್ಮನ್ನ ನೋಡ್ಕೊಂಡು ನನ್ನ ಪಾಡಿಗೆ ನಾನು ಇದ್ದೋನ್ನ ದಾರಿ ತಪ್ಪಿಸಿದ್ಯಾರು? ಯಾರಪ್ಪ ದಾರಿ ತಪ್ಪಿಸಿದ್ದು? ಹಾಂ, ನೀನು ದಾರಿ ತಪ್ಪಿಸ್ತಾನು. ಇವತ್ತು ನನಗೆ ನೀತಿ ಹೇಳ್ಕೊಡಕತ್ತೀಯಾ? ಬಾಯ್ ಮುಚ್ಕೊಂಡಿರ್ಬೇಕು ಇಬ್ರು. ಇಲ್ಲ ಅಂತಂದ್ರೆ ನಿಮ್ಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಏನಕ್ಕೆ ಬೇಕಾಗಿತ್ತು ಈ ವಯಸ್ಸಿನಾಗ ನಿಂಗೆ ಮದುವೆ? ಏನಕ್ಕಪ್ಪ ಬೇಕಾಗಿತ್ತು? ಹಾಂ ಅಮ್ಮ, ಬಂದು ಕಾಫಿ ಕೊಡ್ತಿಲ್ಲಮ್ಮ ನೀನು? ರಘು, ಇವು ಒಂದೇ ಒಂದು ಸತಿ ಕ್ಷಮಿಸ್ಬಿಡಪ್ಪ. ಎಲ್ಲ ನಾವು ಕಂಡ್ಲೆ ಅವನೇನು ಬೇರೆ ಅವನೇನಪ್ಪ, ನಿಮ್ಮ ಚಿಕ್ಕಪ್ಪನಲ್ಲ. ಇವು ಒಂದೇ ಒಂದು ಸರಿ ಕ್ಷಮಿಸ್ಬಿಡು, ಇನ್ನೊಂದ್ಸರಿ ಅಂತ ತಪ್ಪೆಲ್ಲ ಮಾಡಲ್ಲ ಅವರು. ಇಲ್ಲಮ್ಮ, ಆಗಲ್ಲ, ಆಗಲ್ಲ ಅಂದರೆ ಆಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು ಅಂತ ಇಂಥವನ್ನ ದಾರಿ ತಪ್ಪಿಸಿತೀವ್ರು, ರೊಚ್ಚಿಗೆಪ್ಸಿತೀವ್ರು. ಹಾಂ, ಇವಾಗ ಬಂದು ಇಲ್ಲಿ ನಾಟಕ ಆಡ್ತಾ ಇರೋದಾ?
ನೋಡ ಲೇ, ನೀನಾಗಾನ ಇವಾಗ ಅದಷ್ಟೇ ವಾಪಸ್ ತಗೊಂಡಿಲ್ಲ ಅಂತಂದ್ರೆ ನಾನು ವಿಷ ಕೊಡ್ತು ಇಲ್ಲೇ ನಿಮ್ಮನೆ ಮುಂದೆನೇ ಸತ್ತೋತೀನಿ.
ಇವನ್ ಪಾತುಲ ಆವಾಗಿಂದ ತುರಿತೀನಿ ತುರಿತೀನಿ ಅಂತ ಹೇಳ್ತಾನೆ ಅವನೇ, ತುರಿಯ ಇಲ್ಲ. ನಾಗಪ್ಪ ತುರಿ ತುರಿ ತುರಿಯಪ್ಪ, ತುರಿ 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 ತುರುಗುತ್ತಾ ಬಿರಿನ ತದಬಿಡ.
ಲೇ, ಇವು ಒಂದೇ ಒಂದು ಸತಿ ನನ್ನ ಮಾತು ಕೇಳ್ಬಿಡಪ್ಪ. ಇವು ಒಂದು ಸತಿ ಕೇಳ್ಬಿಡು, ಇನ್ನು ಅಂತ ತಪ್ಪು ಮಾಡಲ್ಲ ಅಂತ ಹೇಳ್ತಾವ್ರವ್ರು. ಇವು ಒಂದೇ ಒಂದು ಸತಿ ಹಂಗೆ ಕ್ಷಮಿಸ್ಬಿಡಪ್ಪ, ಇದೇ ಲಾಸ್ಟು. ತಿರ್ಗಾ ಮಾಡ್ಕೊಂಬಂದ್ಬಿಡಿ ಬೇಕಾರೆ. ಎಲ್ಲನ ಹೊಟ್ಟೋಗ್ಲಿ ದೇಶಾಂತರ ಅಣ್ಣು ತಮ್ಮನು. ಏನು ಮಾಡ್ತೀಯಪ್ಪ, ಇಲ್ದಿದ್ದೆಲ್ಲ ಸಾಪ್ನಿಗೆ ಇಕ್ಕಂತಾರೆ. ಇನ್ನು ಎಳೆ ಮಕ್ಕಳು ನಿನ್ನ ಮಕ್ಕಳು, ತಿರ್ಗಿ ನಾಳೆ ಬೆಳಿಗ್ಗೆ ಮಕ್ಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಏನೋ ಮಾಡ್ತೀಯಾ? ಹಾಂ, ಏನು ಮಾಡ್ತೀಯ ಹೇಳು.
ಆವಾಗಿಂದ ಬಾತಲಿ ಕಣ್ಣೆ ಅವನೇ ತುರಿತೀನಿ ತುರಿತೀನಿ ಅಂತ. ಅದೇನ್ ತಾಳಿ ಬಾತಲಿ ತಂದದೆ? ಅದಾಗೇನು ಇಲ್ಲ. ನಗು ಏನೋ ತಳ್ಳಿ ತಂತಲ್ಲ ಮಾಡ್ಬಿಡು ನಗು. ಹ್ಞೂ ತಂತಲ್ಲ ಮಾತು ಬಿಡು, ಏನೋ ಹೋಗಲ್ಲಿ ಬಕ್ಕಲ್ಲಿ ಬಿಡು. ಅವರು ಏನ್ ಮಾಡಕ್ಕಾಗ್ತದೆ? ನೀನ್ ಇತ್ರ ಗೊತ್ತಿಲ್ಲ, ನಿನ್ ತಮಳ ಬರ್ತದಲ್ಲ ಅದೇ ತಾತ್ ಬಿಡು. ನಾನು ನನ್ನ ಮಕ್ಕಳು ತಮ ಚಮ್ನ ಆಳಮ ಗಿಡನ, ನೀನೇನು ಯೋಚನೆ ಮಾಡೋದ ನೀನ? ತಂತಲ್ ಮಾತು ಬಿಡು.
ಹ್ಞೂನಪ್ಪ, ಅವ್ರ ಸುದ್ದಿ ನಮಗೆ ಬೇಡ, ನಮ್ಮ ಸುದ್ದಿ ಅವ್ರಿಗೆ ಬೇಡ. ನೀನು ಕ್ಯಾನ್ಸಲ್ ಮಾಡಿಸ್ಬಿಡಪ್ಪ. ಸುಮ್ಮನೆ ಅದು ಮಾಡ್ಸಿರೋದಕ್ಕೆ ಇವ್ನು ಪದೇ ಪದೇ ಬಂದು ಮನೆ ಮುಂದೆ ಗಲಾಟೆ ಮಾಡೋದು? ಹಾಂ, ಕ್ಯಾನ್ಸಲ್ ಮಾಡಿಸ್ಬಿಡಪ್ಪ. ಆಯ್ತಮ್ಮ, ನಿನ್ನ ಮಾತು ಮರ್ಯಾದೆ ಕೊಡ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಜ್ಞಾಪಕ ಇಟ್ಕೋ. ಸುಮ್ಮನೆ ಅಪ್ಪನು ಇಬ್ಬರು ಸೇರಿ ನಿಷ್ಠುರ ಮಾಡ್ಕೊಡು ನನ್ನನ್ನು. ನಾನು ಆಮೇಲೆ ಅಷ್ಟೇನಾ, ಹೆಂಡತಿ ಮಕ್ಕಳನ್ನ ಕರ್ಕೊಂಡು ದೂರ ಹೊರಟೋಗ್ಬಿಡ್ತೀನಿ. ನೀವೇನಾದ್ರೂ ಆದ್ರೂ ನಾನು ಬರಲ್ಲ ಈ ಕಡೆಕ. ನಾನು ಇವಾಗ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟ್ ಚಾನ್ಸು. ತಿರ್ಗಾ ಇವ್ರೇನ ಕಿತಾಪತಿಗೆ ಮಾಡೋರಂದ್ರೆ ಮತ್ತೆ ನಾನು ನಿನ್ನ ಕೈಗೆ ಸಿಗಲ್ಲ.
ಇಲ್ಲಪ್ಪ, ಇಲ್ಲ ಇಲ್ಲ, ಇನ್ನೊಂದ್ಸತಿ ಅವ್ರು ಹಿಂಗೆಲ್ಲ ಮಾಡಲ್ಲ, ಕ್ಯಾನ್ಸಲ್ ಮಾಡಿಸ್ಬಿಡಪ್ಪ. ಸರಿನಮ್ಮ, ನಾಳೆ ಭಾನುವಾರ ಆಗಲ್ಲ, ನಾಳೆದ್ದು ಸೋಮವಾರ ಲಾಯರ್ ಹತ್ರ ಹೋಗಿ ಮಾತಾಡಿ ಡೇಟ್ ಯಾವಾಗ ಬಂದೈತೆ ಕೇಸು ಅಂತ ನೋಡಿ ಅದು ಕ್ಯಾನ್ಸಲ್ ಮಾಡಿಸ್ತೀನಿ. ಒಂದು 3-4 ದಿವಸ ಆತೈತೆ, ಟೈಮ್ ಬೇಕಾತೈತೆ. ಇದೇ ಲಾಸ್ಟ್ ಚಾನ್ಸ್ ಕೊಡ್ತಾ ಇರೋದು. ತಿರ್ಗಾ ಇವ್ರು ಏನು ಕಿತಾಪತಿಗೆ ಮಾಡೋರಂದ್ರೆ ನಿನ್ನಿಲ್ಲ ನೋಡು. ಯಪ್ಪನೋಗಿ ಇನ್ನೊಬ್ರು ಮದ್ವೆ ಆಗೋದು, ಅವ್ರನ್ನ ಕರ್ಕೊಂಬರೋದು, ಇವ್ರನ್ನ ಕರ್ಕೊಂಬರೋದು, ಈ ಕೆಲ್ಸಗಳೆಲ್ಲ ಮಾಡಿದ್ರೆ ಅಷ್ಟೇ ಇನ್ನ. ಇಲ್ಲಪ್ಪ, ಇನ್ನೇನು ಮಾಡಲ್ಲ. ಸರಸ್ವತಿ ಬಾ, ಮನೆ ಹತ್ರಕ್ಕೆ ಹೋಗೋಣ ಬಾ, ಮಕ್ಕಳು ನೋಡ್ಬೇಕು ನಾನು.
ಬತ್ತಾಣಿ ಬತ್ತಾಣಿ. ಓ, ನೀ ತುರಿಯಲ್ಲನಪ್ಪ ನಂಜಪ್ಪ?
ಕುಡಿಯಲ್ಲ ಹೋಗಿ ಅವನು ಮನೆ ಹತ್ರಕ್ಕೆ ಹೋದ್ ಹೋಗಿ.
ತುರಿತಾನೆ ತುರಿತಾನೆ ಅಂಬುತ್ತಾನೆ, ನಾನು ಇಲ್ಲ ತುದಂಬತ್ತಿದ್ದೀನಿ. ಅಯ್ಯೋ ಪಾತುಳ ತುರಿಯಲ್ಲ ಇವನ?
ಕುಡಿಯಲ್ಲ ಹೋಗಿ.
ಮಾವ್ ಕಾಮಚಮ್ಮ ಬೋಲಾದ ನೋತ ನೀನು ಬಿತ್ತೆ. ಆವದ ಹೇಳ, ನಾನು ಓಚಿನ ಓಚಿನ ಮನೆ ಕಂಡ ಬೋರ ಬೋರ ಅಂಬುತ್ತ ಇವಾಗ ಓಯ್ ಓಯ್ ಅಂತ ಇದೆಯಾ? ಬೋಲಾದ ನೀನು ಇವನ ತಡೆ ಅಂತೂದು ಯಾಕೆ ನಿಂತ.
ಕೇಳಿಸ್ತೇನಾ ಅವ್ನು ಹೇಳಿದ್ದು? ಇನ್ಮೇಲಾದ್ರೂ ಅಣ್ಣ ತಮ್ಮನ ಮಾನವಾಗಿದ್ರು ನಿಮ್ ನಿಮ್ ಕೆಲಸ ನೋಡ್ಕೊಂಡು ಯಾಕ್ರೋ ಹಿಂಗ ಆಡ್ತೀರಾ? ನಿನ್ಗೂ ಹೇಳ್ತಾ ಇರೋದು, ಅವನೊಬ್ಬನಿಗೆ ಅಲ್ಲ. ಇನ್ನೊಂದು ಮದ್ವೆ ಅದು ಇದು ಅಂತಂದ್ರೆ ಆಮೇಲೆ ಮಗನ್ ಕರ್ಕೊಬೇಕಾಗ್ತದ ನಾವು. ಸತ್ರು ಎತ್ತಾಕೋರಿರಲ್ಲ ನೋಡ್ಕ. ಸರಿ ಹೋಗ ಮನೆ ಹತ್ರಕ್ಕ, ಹೋಗ್ ಮನೆ ಹತ್ರಕ್ಕ ಬಾ ನೀನ್ ಒಳಕ. ಮುಂದುವರಿಯುವುದು.